ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ.ಎ. ಕನ್ನಡದಲ್ಲಿ ಆಡಳಿತ ಕನ್ನಡದ ಭಾಗದಲ್ಲಿ ಒಂದು ಮುಖ್ಯವಾಗಿರುವಂಥ ಪ್ರಶ್ನೆ, ಪದೇ ಪದೇ ರಿಪೀಟ್ ಆಗಿರುವಂಥ ಒಂದು ಪ್ರಶ್ನೆ, ಲೇಖನ ಚಿಹ್ನೆ. ಲೇಖನ ಚಿಹ್ನೆಯನ್ನು ಬರೆಯಿರಿ ಅಂತ 10 ಅಂಕಕ್ಕೂ ಕೂಡ ಕೇಳ್ತಾರೆ, 5 ಅಂಕಕ್ಕೂ ಕೂಡ ಕೇಳ್ತಾರೆ. ಎಲ್ಲ ಚಿಹ್ನೆಗಳ ಬಗ್ಗೆ ನಾವು ಬರಿಬೇಕಾಗ್ತದೆ. ಎಲ್ಲ ಚಿಹ್ನೆ ಅಂದರೆ ಏನು? ನಾವೀಗ ಏನಾದರೂ ಬರಿಬೇಕಾದ್ರೆ ಒಂದು ಪುಲಿ ಸ್ಟಾಪನ್ನು ಹಾಕ್ತೇವೆ, ಕ್ವಶನ್ ಮಾರ್ಕ್ ಹಾಕ್ತೇವೆ ಅಲ್ವಾ? ಅದೆಲ್ಲ ಕೂಡ ಲೇಖನ ಚಿಹ್ನೆ ಆಗಿರುವಂಥದ್ದು. ಅದು ಬೇರೆ ಬೇರೆ ಹೆಸರುಗಳಿಂದ ಅದಕ್ಕೆ ಪ್ರತಿಯೊಂದು ಲೇಖನ ಚಿಹ್ನೆಗೂ ಕೂಡ ಅದರದೇ ಆದ ಹೆಸರಿರ್ತದೆ. ಈಗ ಪ್ರಶ್ನಾರ್ಥಕ ಚಿಹ್ನೆ, ಆಮೇಲೆ ಒಂದು ವಿವರಣೆಯ ಚಿಹ್ನೆ, ಒಂದು ಪೂರ್ಣ ವಿರಾಮದ ಚಿಹ್ನೆ, ಈ ರೀತಿಯಾಗಿ ಎಲ್ಲದಕ್ಕೂ ಕೂಡ ಹೆಸರಿರ್ತದೆ. ಕೆಲವೊಂದು ಹೆಸರುಗಳು ನಾವು ಮಾಮೂಲಿಯಾಗಿ ಉಪಯೋಗಿಸುವಂಥದ್ದು ಪ್ರಶ್ನಾರ್ಥಕ ಚಿಹ್ನೆ ಅಂತ ಬಳಸ್ತೇವೆ. ಆಮೇಲೆ ಪುಲಿಸ್ ಸ್ಟಾಪ್, ಅದಕ್ಕೆ ನಾವು ಪೂರ್ಣ ವಿರಾಮ ಅಂತ ಹೇಳೋದಕ್ಕಿಂತಲೂ ಪುಲಿಸ್ ಸ್ಟಾಪ್ ಅಂತಲೇ ಹೇಳೋದು ಹೆಚ್ಚಾಗಿ, ಪೂರ್ಣ ವಿರಾಮ ಅಂತ ಬಳಸ್ತೇವೆ. ಇದೆಲ್ಲ ಕೆಲವೊಂದು ನಮಗೆ ಗೊತ್ತಿರುವಂತಹ ಚಿಹ್ನೆಗಳು, ಆವರಣದ ಚಿಹ್ನೆ. ಇನ್ನು ಕೆಲವೊಂದು ಹೆಸರು ಕೆಲವೊಂದು ರೀತಿಯ ಗೊಂದಲ ಇರ್ತದೆ, ಆದರೆ ಅದನ್ನು ಇವತ್ತು ನೋಡಿಕೊಂಡು ಅದನ್ನೆಲ್ಲ ಕಲಿತುಕೊಳ್ಳುವ ತುಂಬಾ ಸುಲಭ ಇದೆ. ಒಂದೆರಡು ಬಾರಿ ನೀವು ಅರ್ಥ ಮಾಡಿಕೊಂಡ್ರೆ ತುಂಬಾ ಸುಲಭದಲ್ಲಿ ಅದನ್ನು ಬರಿತಾ ಹೋಗ್ಬೋದು. ಲೇಖನ ಚಿಹ್ನೆಗಳನ್ನು ಬರವಣಿಗೆಯ ಚಿಹ್ನೆಗಳೆಂದು ವ್ಯಾಪಕವಾದ ಅರ್ಥದಲ್ಲಿ ಬಳಸುವುದುಂಟು. ಲೇಖನ ಚಿಹ್ನೆ ಎಂದರೇನು? ಲೇಖನ ಚಿಹ್ನೆ ಎಂದರೆ ಬರವಣಿಗೆಯ ಚಿಹ್ನೆಗಳನ್ನೇ ಲೇಖನ ಚಿಹ್ನೆ ಅಂತ ಹೇಳುವಂಥದ್ದು. ಈಗ ನಾವು ಬರವಣಿಗೆಯ ಸಂದರ್ಭದಲ್ಲಿ ಬಳಸುವಂತಹ ಕೆಲವು ಚಿಹ್ನೆಗಳನ್ನು ತಿಳ್ಕೊಳ್ಳುವ. ಮೊದಲನೇದಾಗಿ ಅಲ್ಪ ವಿರಾಮ. ಅಲ್ಪ ವಿರಾಮ ಅಂದರೆ ಏನು? ಅದು ಕೊಮ ಹಾಕುವಂಥದ್ದು. ನೋಡಿ, ಇಲ್ಲಿ ಬ್ರ್ಯಾಕೆಟಲ್ಲಿ ಅವರು ಕೊಟ್ಟಿದ್ದಾರೆ, ಅದು ಒಂದು ಕೊಮ ಹಾಕ್ತೇವಲ್ಲ ನಾವು, ಕೊಮ ಅಂತ ನಾವು ಯಾವಾಗಲೂ ಹೇಳುವಂಥದ್ದು. ಅಲ್ಪ ವಿರಾಮ ಅಂತ ನಾವು ಹೇಳುವುದಿಲ್ಲ, ನಾವು ಯಾವಾಗಲೂ ಕೊಮ ಅಂತ ಹೇಳ್ತೇವಲ್ಲ, ಅದೇ ಆ ಕೊಮವನ್ನೇ ನಾವೇನು ಹೇಳೋದು, ಅಲ್ಪ ವಿರಾಮ ಅಂತ ಹೇಳುವಂಥದ್ದು. ಈ ರೀತಿಯ ಒಂದು ಕೊಮವನ್ನು ಹಾಕುವಂಥದ್ದು ಹೇಗೆ ಬರ್ತದೆ ಅಂತ ನೋಡುವ. ಒಂದು ವಾಕ್ಯದಲ್ಲಿ ಬರುವ ಪದಗಳನ್ನು ಅರ್ಥಕ್ಕನುಗುಣವಾಗಿ ನಿಲ್ಲಿಸಿ ಹೇಳಬೇಕಾಗಿ ಬರುವ ಸಂದರ್ಭದಲ್ಲಿ ಈ ಒಂದು ಅಲ್ಪ ವಿರಾಮವನ್ನು ಹಾಕ್ತೇವೆ. ಅಂದರೆ ಸ್ವಲ್ಪ ವಿರಾಮ ಕೊಡಬೇಕು. ಯಾವುದಾದ್ರೂ ಒಂದು ನಾವು ವಾಕ್ಯವನ್ನು ಬಳಸ್ತಾ ಇದ್ದೇವೆ ಅಂತ ಹೇಳಿದರೆ ಆ ಒಂದು ಅರ್ಥಕ್ಕನುಗುಣವಾಗಿ ಒಂದು ಕಡೆಯಲ್ಲಿ ನಮಗೆ ನಿಲ್ಲಿಸಬೇಕು. ಆಗ ಪುಲಿ ಸ್ಟಾಪ್ ಹಾಕಿದರೆ ಏನಾಗ್ತದೆ, ಅಥವಾ ಪೂರ್ಣ ವಿರಾಮ ಹಾಕಿದರೆ ಏನಾಗ್ತದೆ, ಅಲ್ಲಿಗೆ ಆ ವಾಕ್ಯ ನಿಲ್ತದೆ ಅಥವಾ ನಾವು ಹೇಳುವಂಥ ವಿಚಾರ ನಿಲ್ತದೆ ಅಂತ ಇಟ್ಕೊಳ್ಳುವ. ಅದನ್ನು ಹಾಕಬಾರ್ದು. ನಾವೀಗ ಹೇಳಲಿಕ್ಕೆ ಇನ್ನೂ ಬಾಕಿ ಇದೆ, ಆದರೆ ಈಗ ಒಂದು ಸ್ವಲ್ಪ ಅಲ್ಪ ವಿರಾಮ ಬೇಕು ನನಗೆ, ಅಥವಾ ಒಂದು ವಿಷಯವನ್ನು ಮುಂದುವರಿಸಲಿಕ್ಕೆ ಇದೆ ಎನ್ನುವಂಥದ್ದಕ್ಕೆ ನಾವು ಕೊಮವನ್ನು ಹಾಕುವಂಥದ್ದು, ಅದುವೇ ಅಲ್ಪ ವಿರಾಮ. ಒಂದು ವಾಕ್ಯದಲ್ಲಿ ಬರುವಂತಹ ಪದಗಳನ್ನು ಅರ್ಥಕ್ಕನುಗುಣವಾಗಿ ನಿಲ್ಲಿಸಿ ಹೇಳಬೇಕಾಗಿ ಬರುವಂತಹ ಸಂದರ್ಭದಲ್ಲಿ ಅಲ್ಪ ವಿರಾಮವನ್ನು ಬಳಸ್ತೇವೆ. ಇಲ್ಲಿ ಉದಾಹರಣೆ ಕೂಡ ನೋಡುವ. ಕುವೆಂಪು ಅವರು ಬರೆದಿರುವ ಮಲೆಗಳಲ್ಲಿ ಮದುಮಗಳು ಕಾದಂಬರಿ, ಕೊಮ, ಕಾನೂರು ಕಾನೂರು ಹೆಗ್ಗಡತಿಗಿಂತ ಚೆನ್ನಾಗಿದೆ. ಅಂದರೆ ಅವರಿಲ್ಲಿ ತುಂಬಾ ಕಾದಂಬರಿಯನ್ನು ಬರೆದಿದ್ದಾರೆ. ಅವರಿಲ್ಲಿ ಎರಡು ಕಾದಂಬರಿಯನ್ನು ಕೊಟ್ಟಿದ್ದಾರೆ. ಆಗ ಒಂದು ಕಾದಂಬರಿ ಆದ ನಂತರ ಆ ಒಂದು ಅಲ್ಪ ವಿರಾಮವನ್ನು ಹಾಕುವಂಥದ್ದು. ಇನ್ನು ಬಸ್ ಸ್ಟ್ಯಾಂಡಿನಲ್ಲಿ ಸರಕಾರಿ ಬಸ್ಸುಗಳು ಮತ್ತು ಖಾಸಗಿ ಬಸ್ಸುಗಳು, ಇನ್ನು ಏನಿದೆ, ಆಟೋಗಳಿದೆ ಅಂತ ಹೇಳಲಿಕ್ಕೆ ನಾವು ಒಂದು ಕೊಮವನ್ನು ಹೇಳುವಂಥದ್ದು. ಅಂದರೆ ಅಲ್ಪ ವಿರಾಮವನ್ನು ಕೊಟ್ಟು ಮುಂದಿನ ವಿಷಯವನ್ನು ಹೇಳುವಂಥದ್ದು. ಖಾಸಗಿ ಬಸ್ಸುಗಳು ಕೊಮ ಆಟೋಗಳು ಮತ್ತು ಕಾರುಗಳು ತುಂಬು ಹೋಗಿದ್ದವು, ತುಂಬಿ ಹೋಗಿದ್ದವು. ಇದಕ್ಕೇನು ಹೇಳ್ತೇವೆ ನಾವು? ಅಲ್ಪ ವಿರಾಮ ಅಂತ ಕರೆಯುವಂಥದ್ದು. ಇನ್ನು ಎರಡನೆಯ ಲೇಖನ ಚಿಹ್ನೆ ಅರ್ಧ ವಿರಾಮ. ಅಂದರೆ ಒಂದು ಕೊಮದ ಮೇಲೆ ಮತ್ತೊಂದು ಪುಲಿ ಸ್ಟಾಪ್, ಒಂದು ಕೊಮದ ಮೇಲೆ ಮತ್ತೊಂದು ಡಾಟ್ ಇದ್ದರೆ, ಅಂದರೆ ಒಂದು ಕೊಮದ ಮೇಲೆ ಮತ್ತೊಂದು ಅಲ್ಪ ವಿರಾಮ ಇದ್ದರೆ, ಅಲ್ಪ ವಿರಾಮದ ಮೇಲೆ ಒಂದು ಪೂರ್ಣ ವಿರಾಮ ಇದ್ದರೆ ಅದನ್ನು ನಾವು ಅರ್ಧ ವಿರಾಮ ಅಂತ ಹೇಳುವಂಥದ್ದು. ನೋಡಿ, ಈ ಚಿಹ್ನೆ ಮೇಲೆ ಒಂದು ಡಾಟ್, ಕೆಳಗೆ ಅಲ್ಪ ವಿರಾಮ, ಕೆಳಗೆ ಕೊಮವನ್ನು ಹಾಕುವಂಥದ್ದು. ಇದಕ್ಕೆ ನಾವೇನು ಹೇಳ್ತೇವೆ? ಅರ್ಧ ವಿರಾಮ ಅಂತ ಕರಿತೇವೆ. ಅಲ್ಪ ವಿರಾಮ ಅಂದರೆ ಒಂದು ಕೊಮ ಮಾತ್ರ, ಅದು ಅಲ್ಪ ವಿರಾಮ. ಅಲ್ಪ ವಿರಾಮದ ಮೇಲೆ ಒಂದು ಡಾಟ್ ಕೊಟ್ಟರೆ ಅದು ಅರ್ಧ ವಿರಾಮ ಅಂತ ಹೇಳುವಂಥದ್ದು. ಎರಡೂ ವಾಕ್ಯಗಳ ನಡುವೆ ಅರ್ಥಕ್ಕನುಗುಣವಾಗಿ, ಎರಡೂ ವಾಕ್ಯಗಳ ನಡುವೆ ಅರ್ಥಕ್ಕನುಗುಣವಾಗಿ ಅರ್ಧ ವಿರಾಮ ಚಿಹ್ನೆ ಬಳಸುವುದುಂಟು. ಅಂದರೆ ವಾಕ್ಯ ಪೂರ್ಣವಾಗಿಲ್ಲ. ಈಗ ಒಂದು ಅರ್ಧ ವಿರಾಮ ಹಾಕಿ ನಂತರ ಹಿಂದಿನ ಮತ್ತು ಮುಂದಿನ ವಾಕ್ಯಗಳಿಗೆ ಸಂಬಂಧ ಇದೆ ಎಂದು ಸೂಚಿಸುವಂತಹ ಸಂದರ್ಭಗಳಲ್ಲಿ ಅದನ್ನು ನಾವು ಬಳಸ್ತೇವೆ. ಉದಾಹರಣೆ ನೋಡಿದರೆ, ಪರೀಕ್ಷೆಯೇನೋ ಚೆನ್ನಾಗಿ ಬರೆದಿದ್ದೇನೆ, ಅರ್ಧ ವಿರಾಮ, ಫಲಿತಾಂಶ ಏನು ಬರುವುದು ತಿಳಿಯದು ಎನ್ನುವಂಥದ್ದು ಅರ್ಧ ವಿರಾಮವನ್ನು ಹಾಕುವಂಥದ್ದು. ಇನ್ನೂ ಕೂಡ ಒಂದು ವಾಕ್ಯ, ಅದರ ಜೊತೆಗೆ ಒಂದು ವಾಕ್ಯ ಇದೆ ಅಂತ ಹೇಳುವಂಥದ್ದಕ್ಕೆ ಅರ್ಧ ವಿರಾಮ ಅಂತ ಹೇಳುವಂಥದ್ದು. ಒಂದು ಅಲ್ಪ ವಿರಾಮ, ಎರಡು ಅರ್ಧ ವಿರಾಮ, ಮೂರು ಪೂರ್ಣ ವಿರಾಮ. ಅಂದರೆ ಪೂರ್ಣ ವಿರಾಮ ಎಲ್ಲರಿಗೂ ಗೊತ್ತಿರುವಂತೆ ಪುಲಿಸ್ ಸ್ಟಾಪ್. ನಾವು ಪುಲಿಸ್ ಸ್ಟಾಪ್ ಅಂತ ಹೆಚ್ಚಾಗಿ ಪುಲಿಸ್ ಸ್ಟಾಪ್ ಅಂತವೇ ಬಳಸುವಂಥದ್ದು. ಇದಕ್ಕೆ ನಾವು ಪೂರ್ಣ ವಿರಾಮ ಅಂತ ಹೇಳುವಂಥದ್ದು. ಅಂದರೆ ವಾಕ್ಯ ಮುಗಿಯಿತು ಅಂತ ಹೇಳುವಂಥದ್ದು. ಇದನ್ನು ವಿರಾಮ ಎಂದಷ್ಟೇ ಕರೆಯುವುದು ರೂಢಿಯಲ್ಲಿದೆ. ಒಂದು ಪೂರ್ಣ ಕ್ರಿಯಾಪದದಿಂದ ಕೂಡಿದ ವಾಕ್ಯದ ಕೊನೆಗೆ ಬರುವ ಚಿಹ್ನೆಯೇ ಅದು. ವಾಕ್ಯ ಮುಗಿಯಿತೆಂದು ಸೂಚಿಸಲು ಇದನ್ನು ಬಳಸ್ತಾರೆ. ರಾಮನು ದಶರಥ ಮಹಾರಾಜನ ಹಿರಿಯ ಮಗ, ಪುಲಿಸ್ ಸ್ಟಾಪ್ ಅಂದರೆ ಪೂರ್ಣ ವಿರಾಮ. ಒಂದು ಅಲ್ಪ ವಿರಾಮ, ಆಮೇಲೆ ಅರ್ಧ ವಿರಾಮ, ನಂತರ ಪೂರ್ಣ ವಿರಾಮ. ನಾಲ್ಕನೇದು ವಿವರಣ ವಿರಾಮ ಚಿಹ್ನೆ. ವಿವರಣೆಯ ವಿರಾಮದ ಚಿಹ್ನೆ ಅಂದರೆ ಎರಡು ಡಾಟ್, ಎರಡು ಡಾಟ್ ಹಾಕ್ತೇವಲ್ಲ ನಾವು, ಅದಕ್ಕೆ ನಾವೇನು ಹೇಳೋದು? ವಿವರಣೆಯನ್ನು ಕೊಡಲಿಕ್ಕೆ ಇದೆ ಎನ್ನುವಂಥದ್ದು. ವಿವರಣ ವಿರಾಮ ಚಿಹ್ನೆ ಅಂತ ಹೇಳುವಂಥದ್ದು. ಇದು ಸರಳವಾಗಿ ವಿವರಣಾತ್ಮಕ ಚಿಹ್ನೆ ಅಂತ ಕರಿತೇವೆ. ಒಂದು ಪದಗಳು ವಾಕ್ಯಗಳು ಬೇರೆ ಬೇರೆಯಾಗಿದ್ದರೂ ಅರ್ಥದಲ್ಲಿ ಆತ್ಮೀಯ ಸಂಬಂಧವಿದೆ ಎಂದು ತೋರಿಸುವ ಸಂದರ್ಭ.
ಹಾಗೆ ಒಂದು ವಾಕ್ಯ ಇನ್ನೊಂದು ವಾಕ್ಯಕ್ಕೆ ಆತ್ಮೀಯ ಸಂಬಂಧ ಇದೆ, ಒಂದಕ್ಕೊಂದು ಸಂಬಂಧ ಇದೆ ಅಂತ ತೋರಿಸುವಂಥದ್ದಿದೆಯಲ್ಲ, ಅದು ವಿವರಣ ವಿರಾಮ ಚಿಹ್ನೆ. ಒಂದು ಅಭಿಪ್ರಾಯದ ವಿವರಣೆಯ ಮುಂದಿನಂತೆ ಇದೆ ಎಂಬುದಾಗಿ ತೋರಿಸುವ ಸಂದರ್ಭದಲ್ಲಿ ಈ ಚಿಹ್ನೆಯನ್ನು ಬಳಸ್ತೇವೆ. ಸಚಿವ ಸಂಪುಟ ಸಭೆ ಹೀಗೆ ನಿರ್ಧರಿಸಿತು, ವಿವರಣ ವಿರಾಮ ಚಿಹ್ನೆ. ಪ್ರಯಾಣ ದರವನ್ನು 10ರಷ್ಟು ಹೆಚ್ಚಿಸಬೇಕು. ಅಂದರೆ ಒಂದಕ್ಕೊಂದು, ಒಂದು ವಾಕ್ಯಕ್ಕೆ ಇನ್ನೊಂದು ವಾಕ್ಯಕ್ಕೆ ನಿಕಟ ಸಂಬಂಧವನ್ನು ಹೊಂದಿದೆ. ಅದನ್ನು ನಾವೇನು ಹೇಳ್ತೇವೆ? ವಿವರಣ ವಿರಾಮ ಚಿಹ್ನೆ. ಎರಡು ಡಾಟ್ ಹಾಕುವಂಥದ್ದು. ಮೊದಲನೆಯದು ಅಲ್ಪ ವಿರಾಮ, ಎರಡು ಅರ್ಧ ವಿರಾಮ, ಮೂರು ಪೂರ್ಣ ವಿರಾಮ, ನಾಲ್ಕು ವಿವರಣ ವಿರಾಮ ಚಿಹ್ನೆ, ಐದು ಪ್ರಶ್ನಾರ್ಥಕ ಚಿಹ್ನೆ, ಅಂದರೆ ಕ್ವಶನ್ ಮಾರ್ಕ್. ಪ್ರಶ್ನೆಗಳನ್ನು ಸೂಚಿಸುವ ಸಂದರ್ಭಗಳೆಲ್ಲ ಈ ಚಿಹ್ನೆಯನ್ನು ಆಯಾ ವಾಕ್ಯದ ಅಂತ್ಯದಲ್ಲಿ ಬಳಸುವುದುಂಟು. ಉದಾಹರಣೆ ನೋಡಿದರೆ, ನೀನು ಪರೀಕ್ಷೆಗೆ ತಡವಾಗಿ ಬರಲು ಕಾರಣವೇನು ಅಂತ ಪ್ರಶ್ನಾರ್ಥಕ ಚಿಹ್ನೆಯನ್ನು ಹಾಕುವಂಥದ್ದು. ಈ ಚಿಹ್ನೆಯನ್ನು ವಾಕ್ಯದ ಅಂತ್ಯದಲ್ಲಿ ಬಳಸುವಂಥದ್ದು. ಮೇಲು ವಾಕ್ಯ ಮುಂದುವರಿಯುವುದು ಕೂಡ ಉಂಟು. ಕೆಲವೊಮ್ಮೆ ನಡುವಲ್ಲಿ ಕೂಡ ಬರ್ತದೆ ಅಥವಾ ಕೊನೆಯಲ್ಲಿ ಕೂಡ ಈ ಪ್ರಶ್ನಾರ್ಥಕ ಚಿಹ್ನೆ ಬರ್ತದೆ. ಈಗ ಐದು ಲೇಖನ ಚಿಹ್ನೆ ಆಯಿತು. ಯಾವುದೆಲ್ಲ ಮತ್ತೊಮ್ಮೆ ನಾವು ಅಭ್ಯಾಸ ಮಾಡ್ತಾ ಹೋಗುವ. ಅಲ್ಪ ವಿರಾಮ ಚಿಹ್ನೆ, ಒಂದು ಕೊಮ ಹಾಕುವಂಥದ್ದು. ಅರ್ಧ ವಿರಾಮ, ಒಂದು ಡಾಟ್ ಮತ್ತು ಅಲ್ಪ ವಿರಾಮವನ್ನು ಹಾಕಬೇಕು. ಮೂರನೆಯದು ಪೂರ್ಣ ವಿರಾಮ, ಫುಲ್ ಸ್ಟಾಪ್. ನಂತರ ಎರಡು ಡಾಟ್ ಬರುವಂಥದ್ದು ಇದೆಯಲ್ಲ, ಅದು ವಿವರಣ ವಿರಾಮ ಚಿಹ್ನೆ. ಐದನೇದು ಪ್ರಶ್ನಾರ್ಥಕ ಚಿಹ್ನೆ, ಪ್ರಶ್ನಾರ್ಥಕ ಚಿಹ್ನೆ. ಇನ್ನು ಆರನೆಯ ಒಂದು ಚಿಹ್ನೆ ಭಾವಸೂಚಕ ಚಿಹ್ನೆ. ಇಲ್ಲಿ ಭಾವನೆಯನ್ನು ವ್ಯಕ್ತಪಡಿಸುವಂಥದ್ದು. ಓಹೋ, ಅಯ್ಯೋ, ಆಹಾ ಎನ್ನುವಂತಹ ಒಂದು ಭಾವನೆಯನ್ನು ಸೂಚಿಸುವಂಥದ್ದು ಭಾವಸೂಚಕ ಚಿಹ್ನೆ. ಅಂದರೆ ಒಂದು ಲೈನ್ ಹಾಕಿ ಒಂದು ಡಾಟ್ ಹಾಕುವಂಥದ್ದು, ಒಂದು ಲೈನ್ ಹಾಕುವಂಥದ್ದು ಮತ್ತೊಂದು ಡಾಟ್ ಹಾಕುವಂಥದ್ದು ಭಾವಸೂಚಕ ಚಿಹ್ನೆಯಲ್ಲಿ ಬರುವಂಥದ್ದು. ಅಂದರೆ ಸಂತೋಷ, ವಿಷಾದ, ಆಶ್ಚರ್ಯ, ಕೋಪ ಮೊದಲಾದ ಭಾವಗಳನ್ನು ಸೂಚಿಸುವ ಶಬ್ದಗಳ ಮತ್ತು ವಾಕ್ಯಗಳ ಕೊನೆಗೆ ಹಾಕುವಂತಹ ಒಂದು ಚಿಹ್ನೆಯನ್ನೇ ಭಾವಸೂಚಕ ಚಿಹ್ನೆ ಅಂತ ಹೇಳುವಂಥದ್ದು. ಇದು ಆಶ್ಚರ್ಯಕ ಸೂಚಕ ಎಂದೇ ಬಳಕೆಯಲ್ಲಿದೆ. ಉದಾಹರಣೆಗೆ, ಓಹೋ, ಅಲ್ಲಿ ನೋಡಿ ಆ ಕೋತಿಯ ಕುಣಿತವನ್ನು, ಆಹಾ, ಜಲಪಾತ ಎಷ್ಟು ಸುಂದರವಾಗಿದೆ. ಇಲ್ಲಿ ಒಂದು ಲೈನ್ ಹಾಕಿ ಒಂದು ಡಾಟ್ ಹಾಕ್ತೇವೆ ಅಲ್ಲ, ಅದನ್ನೇನು ಹೇಳ್ತೇವೆ? ಭಾವಸೂಚಕ ಚಿಹ್ನೆ. ಮೊದಲಿನಿಂದ ಹೇಳ್ತಾ ಹೋಗಿ. ಅಲ್ಪ ವಿರಾಮ, ಕೊಮ ಹಾಕುವಂಥದ್ದು. ಅರ್ಧ ವಿರಾಮ, ಒಂದು ಡಾಟ್ ಹಾಕಿ ಒಂದು ಕೊಮ ಹಾಕುವಂಥದ್ದು. ಅರ್ಧ ವಿರಾಮ, ಒಂದು ಡಾಟ್ ಹಾಕುವಂಥದ್ದು. ಪೂರ್ಣ ವಿರಾಮ, ಪೂರ್ಣ ವಿರಾಮ, ಅಲ್ಪ ವಿರಾಮ, ಅರ್ಧ ವಿರಾಮ, ಪೂರ್ಣ ವಿರಾಮ. ಆಮೇಲೆ ವಿವರಣ ವಿರಾಮ ಚಿಹ್ನೆ. ಒಂದಕ್ಕೊಂದು ಪೂರಕವಾಗಿದೆ ಅಂದರೆ ಎರಡು ಡಾಟ್ ಹಾಕುವಂಥದ್ದು. ವಿವರಣ ವಿರಾಮ ಚಿಹ್ನೆ. ಐದನೇದು ಪ್ರಶ್ನಾರ್ಥಕ ಚಿಹ್ನೆ, ಕ್ವಶನ್ ಮಾರ್ಕ್ ಹಾಕುವಂಥದ್ದು ಪ್ರಶ್ನಾರ್ಥಕ ಚಿಹ್ನೆ. ಆರನೇದು ಭಾವಸೂಚಕ ಚಿಹ್ನೆ, ಒಂದು ಲೈನ್ ಹಾಕಿ ಒಂದು ಡಾಟ್ ಹಾಕುವಂಥದ್ದು ಭಾವಸೂಚಕ ಚಿಹ್ನೆ. ಏಳು ಉದ್ಧರಣ ಚಿಹ್ನೆ. ಉದ್ಧರಣ ಚಿಹ್ನೆ ಅಂದರೆ ಎರಡು ಮೇಲೆ ಆ ಕಡೆ ಈ ಕಡೆ ಲೈನ್ ಹಾಕುವಂಥದ್ದು. ನೋಡಿ, ಆ ಕಡೆ ಈ ಕಡೆ ನಾವು ಹೇಳ್ತೇವೆ ಇನ್ವರ್ಟೆಡ್ ಕೊಮ ಓಪನ್ ಮಾಡೋದು, ಇನ್ವರ್ಟೆಡ್ ಕೊಮ ಕ್ಲೋಸ್ ಮಾಡುವಂಥ ಆ ಒಂದು ಮೇಲೆ ಎರಡು ಕೊಂಬು ಬರುವಂಥದ್ದು ಇದೆಯಲ್ಲ, ಮೇಲೆ ಎರಡು ಲೈನ್ಗಳು ಬರುವಂಥದ್ದು, ಅದೇನು ಹೇಳ್ತೇವೆ ನಾವು ಉದ್ಧರಣ ಚಿಹ್ನೆ ಅಂತ ಹೇಳುವಂಥದ್ದು. ನಾವು ಬರೆಯುವಾಗ ಇನ್ನೊಬ್ಬರು ಹೇಳಿದಂತಹ ವಿಷಯವನ್ನಾಗಲಿ, ಕವಿಗಳ ವಾಕ್ಯ, ಕವಿಗಳ ಗಾದೆ ಮಾತು, ಸುಭಾಷಿತಗಳನ್ನಾಗಲಿ ಉಚಿತವರಿತು ಅದರ ಬಗ್ಗೆ ಅರಿತು ಬಳಸುವಾಗ ನಾವು ಈ ಉದ್ಧರಣ ಚಿಹ್ನೆಯನ್ನು ಬಳಸಬೇಕು. ಈ ಉದ್ಧರಣ ಚಿಹ್ನೆಯೊಳಗಿರುವ ವಿಷಯಕ್ಕೂ ನಮಗೂ ಯಾವುದಕ್ಕೂ ಸಂಬಂಧವಿರುವುದಿಲ್ಲ, ಕೇವಲ ನಮ್ಮ ಅಭಿಪ್ರಾಯ ಸಮರ್ಥನೆಗಾಗಿ ಮಾತ್ರ ಬಳಸ್ತೇವೆ. ಅಂದರೆ ಒಂದು ವಿಶೇಷ ವಾಕ್ಯ ಇದೆ ಅಲ್ಲಿ ಅಂತ ಗೊತ್ತಾದಾಗ ನಾವು ಉದ್ಧರಣ ಚಿಹ್ನೆಯನ್ನು ಬಳಸ್ತೇವೆ. ಮಕ್ಕಳೇ, ಕಷ್ಟಪಟ್ಟರೆ ಸುಖವುಂಟು, ಬಸವಣ್ಣನವರು ಹೇಳಿಲ್ಲವೇ ಕಾಯಕವೇ ಕೈಲಾಸ ಎಂದು. ನೋಡಿ, ಇಲ್ಲಿ ಕಾಯಕವೇ ಕೈಲಾಸ ಎನ್ನುವಂಥದ್ದು ಒಂದು ಕಾಯಕವೇ ಕೈಲಾಸ ಎನ್ನುವಂಥದ್ದು ಗಾದೆ ಮಾತಾಗಿ ಮುಖ್ಯವಾದಂತಹ ವಾಕ್ಯ ಅಂತ ನಮಗೆ ಅನ್ನಿಸ್ತದೆ. ಅದಕ್ಕೆ ನಾವು ಉದ್ಧರಣ ಚಿಹ್ನೆಯನ್ನು ಹಾಕುವಂಥದ್ದು. ಒಂದು ಅರ್ಧ, ಮೊದಲನೇದಾಗಿ ಅಲ್ಪ ವಿರಾಮ, ಎರಡು ಅರ್ಧ ವಿರಾಮ, ಮೂರು ಪೂರ್ಣ ವಿರಾಮ, ನಾಲ್ಕು ವಿವರಣ ವಿರಾಮದ ಚಿಹ್ನೆ, ಐದು ಪ್ರಶ್ನಾರ್ಥಕ ಚಿಹ್ನೆ, ಆರು ಭಾವಸೂಚಕ ಚಿಹ್ನೆ, ಆರು ಭಾವಸೂಚಕ ಚಿಹ್ನೆ, ಏಳು ಉದ್ಧರಣದ ಚಿಹ್ನೆ, ಏಳು ಉದ್ಧರಣ ಚಿಹ್ನೆ ಬರುವಂಥದ್ದು, ಎಂಟು ತದೇವ ಚಿಹ್ನೆ. ತದೇವ ಚಿಹ್ನೆ ಅಂದರೆ ಕೆಳಗೆ ಎರಡು ಲೈನ್ಗಳು ಬರುವಂಥದ್ದು. ನೀವು ವಾಸಿಸುತ್ತಿರುವ ಸ್ಥಳ ಅಂತ ಎರಡು ಲೈನ್ ಕೆಳಗೆ, ಮೇಲೆ ನಾಲ್ಕು ಲೈನ್, ಎರಡು ಮತ್ತು ಈ ಕಡೆ ಎರಡು ಬಂದರೆ ಉದ್ಧರಣ ಚಿಹ್ನೆ, ನಂತರ ಕೆಳಗೆ ಎರಡು ಬಂದರೆ ತದೇವ ಚಿಹ್ನೆ ಅಂತ ಹೇಳುವಂಥದ್ದು, ಡಿಟೋ ತದೇವ ಚಿಹ್ನೆ. ಮೇಲಿನ ಪದವನ್ನೇ ಪುನಃ ಕುರಿತು ಬರೆಯಬೇಕಾದಂತಹ ಸಂದರ್ಭದಲ್ಲಿ ಈ ಚಿಹ್ನೆಯನ್ನು ಬಳಸುವುದುಂಟು. ಅಂದರೆ ಮೇಲಿನ ಪದವನ್ನೇ ನಾವು ಬರಿಬೇಕು ಅಂತ ಇರುವಂತಹ ಸಂದರ್ಭದಲ್ಲಿ ಈ ಚಿಹ್ನೆಯನ್ನು ಬಳಸುವುದುಂಟು. ಉದಾಹರಣೆಗೆ ನೀವು ಹುಟ್ಟಿದ ಸ್ಥಳ ಮೈಸೂರು, ನೀವು ವಾಸಿಸುತ್ತಿರುವ ಸ್ಥಳ ಅಂತ ಹಾಕಿ ಕೆಳಗೆ ಎರಡು ಲೈನ್ ಹಾಕಿದರೆ ಅದನ್ನು ನಾವು ತದೇವ ಚಿಹ್ನೆ ಅಂತ ಕರಿತೇವೆ. ಇನ್ನು ಹ್ರಸ್ವ ಸಮತಲ ರೇಖೆ ಅಂದರೆ ಸ್ಲೀಪಿಂಗ್ ಲೈನ್ ಅಂತ ನಾವು ಹೇಳ್ತೇವಲ್ಲ, ಅದುವೇ ಹ್ರಸ್ವ ಸಮತಲ ರೇಖೆ. ಸಮಾಸದ ಅಥವಾ ಅಂತಹ ಪದಗಳ ಸೇರಿಕೆಯನ್ನು ಬೇರ್ಪಡಿಸಿ ತೋರಿಸಿದಾಗ, ಪ್ರತ್ಯಯಗಳನ್ನು ಪ್ರತ್ಯೇಕಿಸುವಾಗ, ಶಬ್ದಗಳಲ್ಲಿ ಆದಂತಹ ವ್ಯತ್ಯಾಸಗಳನ್ನು ತೋರಿಸುವಾಗ, ಮುಕ್ತಾಯವಾಗದಂತಹ ಪದಾಂಶವಾಗಿ ಸಾಲಿಗೆ ಸಾಗುವಂತಿದ್ದಾಗ ಬಳಸುವಂತಹ ಚಿಹ್ನೆ ಹ್ರಸ್ವ ಸಮತಲ ರೇಖೆ. ಮಾಲಾ ಹ್ರಸ್ವ ಸಮತಲ ರೇಖೆ, ಮಾಲೆ. ಭಾಷಾ ಹ್ರಸ್ವ ಸಮತಲ ರೇಖೆ, ಭಾಷೆ ಹ್ರಸ್ವ ಸಮತಲ ರೇಖೆ. ಒಂದು ಅಲ್ಪ ವಿರಾಮ, ಅಲ್ಪ ವಿರಾಮ, ಅರ್ಧ ವಿರಾಮ, ಪೂರ್ಣ ವಿರಾಮ, ವಿವರಣ ವಿವರಣೆಯ ವಿವರಣ ವಿರಾಮ ಚಿಹ್ನೆ, ವಿವರಣೆಯ ವಿರಾಮ ಚಿಹ್ನೆ, ಪ್ರಶ್ನಾರ್ಥಕ ಚಿಹ್ನೆ, ಭಾವಸೂಚಕ ಚಿಹ್ನೆ, ಉದ್ಧರಣ ಚಿಹ್ನೆ, ಭಾವಸೂಚಕ ಚಿಹ್ನೆ, ಉದ್ಧರಣ ಚಿಹ್ನೆ, ತದೇವ ಚಿಹ್ನೆ, ತದೇವ ಚಿಹ್ನೆ, ಹ್ರಸ್ವ ಸಮತಲ ರೇಖೆ, ಹ್ರಸ್ವ ಸಮತಲ ರೇಖೆ. 10ನೆಯದು ಆವರಣ ಚಿಹ್ನೆ. ಆವರಣ ಚಿಹ್ನೆ ಅಂದರೆ ಎಲ್ಲ ಆವರಣ ಬರ್ತದೆ. ಒಂದು ಪುಷ್ಪಾವರಣ, ಹೂವಿನ ರೀತಿಯಲ್ಲಿ ಬರುವಂಥದ್ದು ಪುಷ್ಪಾವರಣ. ಆಮೇಲೆ ಒಂದು ಲೈನ್ ಬಂದು ಕವರ್ ಮಾಡುವಂಥದ್ದು ಅದು ದೀರ್ಘಾವರಣ, ಪುಷ್ಪಾವರಣ, ದೀರ್ಘಾವರಣ. ಅದರಲ್ಲೇ ಪ್ಲಸ್ ಚಿಹ್ನೆ ಮತ್ತು ಮೈನಸ್ ಚಿಹ್ನೆ ಬರ್ತದೆ. ಕೂಡುವುದು ಮತ್ತು ಕಳೆಯುವುದು ಆವರಣದ ಚಿಹ್ನೆಗಳೊಂದಿಗೆ ಹಾಕಬೇಕು. ಪುಷ್ಪಾವರಣ ಮತ್ತು ಇಲ್ಲಿ ನೋಡಿ, ನಿಮಗೆ ನಾನು ತೋರಿಸ್ತೇನೆ. ಇದು ಪುಷ್ಪಾವರಣ, ಒಂದನೆಯದು ಪುಷ್ಪಾವರಣ, ಎರಡು ದೀರ್ಘಾವರಣ, ಇದು ವಿಭಾಗ ಚಿಹ್ನೆ, ಆಮೇಲೆ ಪ್ಲಸ್ ಅಂತ ಕೂಡುವ ಚಿಹ್ನೆ, ಮೈನಸ್ ಬಂದಾಗ ಅದು ಕಳೆಯುವ ಚಿಹ್ನೆ. ಪುಷ್ಪಾವರಣ ಮತ್ತು ದೀರ್ಘಾವರಣ ಅಂತ ಕರೀತೇವೆ. ಆವರಣದ ಚಿಹ್ನೆ ವಾಕ್ಯದ ಮುಖ್ಯ ಭಾಗವನ್ನು ಅದರೊಂದಿಗೆ ನೇರ ಸಂಬಂಧವಿಲ್ಲದೆ ಆದರೂ ಸಹಾಯಕವಾದ ಮಾತುಗಳಿಂದ ಬೇರ್ಪಡಿಸುವುದಕ್ಕೆ ಅಥವಾ ಪರ್ಯಾಯ ಪದಗಳನ್ನಾಗಲಿ ವಿವರಣಾತ್ಮಕ ಪದಗಳ ವಾಕ್ಯಗಳನ್ನಾಗಲಿ ಆಕಾರಗಳನ್ನಾಗಲಿ ಸೂಚಿಸುವುದಕ್ಕೆ ಬಳಸುವ ದುಂಡು ಕಂಸಗಳ ಚಿಹ್ನೆ. ಈ ಚಿಹ್ನೆಯ ಪ್ರತಿಯಾಗಿ ಅಂತಹ ಪದ ಅಥವಾ ವಾಕ್ಯಗಳ ಕೊನೆಗಳಲ್ಲಿ ಒಂದೊಂದು ಚಿಕ್ಕ ಸಮತಲ ರೇಖೆಯನ್ನು ಕೂಡ ಬಳಸುವುದುಂಟು. ಉದಾಹರಣೆಗೆ, ಧರ್ಮವೆಂದರೆ ಜಗತ್ತನ್ನು ಧರಿಸುವುದು, ಎತ್ತಿ ನಿಲ್ಲಿಸುವುದು, ನಾಶವಾಗದಂತೆ ಹಿಡಿದಿರುವುದು, ಕಾಪಾಡುತ್ತಿರುವುದು. ಇದು ಆವರಣ ಚಿಹ್ನೆಗೆ ನಾವು ಬಳಸ್ತೇವೆ. ಅಲ್ಲಿ ಕೆಲವೊಂದು ಚಿಹ್ನೆಗಳು ಸೂಕ್ತವಾಗಿ ಬಳಸಿಕೊಂಡಾಗ ಬರವಣಿಗೆಯಲ್ಲಿನ ಅರ್ಥದೋಷಗಳು ವಿವರಣೆಯಾಗುವುದು. ಇವುಗಳ ಜೊತೆಗೆ ಇನ್ನೂ ಕೆಲವು ಚಿಹ್ನೆಗಳನ್ನು ಬರವಣಿಗೆಯ ಸಂದರ್ಭದಲ್ಲಿ ಬಳಸುವುದುಂಟು. ಪುಷ್ಪಾವರಣ, ದೀರ್ಘಾವರಣ, ಕೂಡು ಚಿಹ್ನೆ, ಕಳೆಯುವ ಚಿಹ್ನೆ ಎನ್ನುವಂಥದ್ದು. ಇವಿಷ್ಟು ನಮ್ಮ ಲೇಖನ ಚಿಹ್ನೆಗಳಲ್ಲಿ ಬರುವಂತಹ ಚಿಹ್ನೆಗಳು. ಮತ್ತೊಮ್ಮೆ ಹೇಳ್ತಾ ಹೋಗುವ: ಅಲ್ಪ ವಿರಾಮ, ಒಂದು ಕೊಮ, ಅಲ್ಪ ವಿರಾಮ, ಡಾಟ್ ಮತ್ತು ಒಂದು ಕೊಲಮ, ಅರ್ಧ ವಿರಾಮ, ಅಲ್ಪ ವಿರಾಮ, ಅರ್ಧ ವಿರಾಮ, ಪೂರ್ಣ ವಿರಾಮ ಅಂದರೆ ಒಂದು ಡಾಟ್, ಪೂರ್ಣ ವಿರಾಮ, ಪ್ರಶ್ನೋತ್ತರ ಪೂರ್ಣ ವಿರಾಮದ ಮೇಲೆ ವಿವರಣಾ ವಿರಾಮದ ಚಿಹ್ನೆ, ಎರಡು ಡಾಟ್ ಬಂದಾಗ ವಿವರಣದ ವಿರಾಮ ಚಿಹ್ನೆ. ಐದು ಪ್ರಶ್ನಾರ್ಥಕ ಚಿಹ್ನೆ, ಪ್ರಶ್ನಾರ್ಥಕ ಚಿಹ್ನೆ. ಆರು ಭಾವಸೂಚಕ ಚಿಹ್ನೆ, ಒಂದು ಲೈನ್ ಹಾಕಿ ಡಾಟ್ ಹಾಕಿದರೆ ಭಾವಸೂಚಕ ಚಿಹ್ನೆ, ಎರಡು ಕಡೆ ಎರಡೆರಡು ಲೈನ್ ಹಾಕಿದರೆ ಉದ್ಧರಣ ಚಿಹ್ನೆ, ಕೆಳಗೆ ಎರಡು ಲೈನ್ ಹಾಕಿದರೆ ತದೇವ ಚಿಹ್ನೆ, ಉದ್ಧರಣ ಚಿಹ್ನೆ, ತದೇವ ಚಿಹ್ನೆ. ಆಮೇಲೆ ಸ್ಲೀಪಿಂಗ್ ಲೈನ್ ಬರುವಂಥದ್ದು ಹ್ರಸ್ವ ಸಮತಲ ರೇಖೆ, ಹ್ರಸ್ವ ಸಮತಲ ರೇಖೆ. ಆಮೇಲೆ ಆವರಣದ ಚಿಹ್ನೆ, ಪುಷ್ಪಾವರಣ, ದೀರ್ಘಾವರಣ, ವಿಭಾಗ ಚಿಹ್ನೆ, ಕೂಡುವಂಥದ್ದು, ಕಳೆಯುವಂಥದ್ದು. ಇವಿಷ್ಟು ನಾವು ಲೇಖನ ಚಿಹ್ನೆಯಲ್ಲಿ ಬರಿಬೇಕಾಗಿರುವಂಥದ್ದು. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ಸ್ಕಿಪ್ ಮಾಡಬೇಡಿ. ಇದು ಹಲವು ಪ್ರಶ್ನೆ ಪತ್ರಿಕೆಯಲ್ಲಿ 10 ಅಂಕಕ್ಕೂ ಕೂಡ ಕೇಳಿದ್ದಾರೆ, 5 ಅಂಕಕ್ಕೂ ಕೂಡ ಕೇಳಿರುವಂತಹ ಪ್ರಶ್ನೆಯಾಗಿದೆ. ಸ್ನೇಹಿತರೆ, ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.